Hi, good morning, welcome back to our YouTube channel. Morning 8 o'clock ಆಗಿತ್ತು. ನನ್ನ ಮಗ ಆಟ ಆಡ್ತಾ ಇದ್ದ. ನಾನು ಅವಾಗ ಅವನಿಗೂ ತಿನ್ನಿಸ್ಬೋದು ಅಂತ ಹೇಳಿ ಬಟಾಣಿ ಉಪ್ಪಿಟ್ಟು ಮಾಡೋಣ ಅಂತೇಳಿ ಬಟಾಣಿ ಇತ್ತು, ಉಪ್ಪಿಟ್ಟು ರೆಡಿ ಮಾಡಿದೆ. ಅಷ್ಟೊತ್ತಿಗೆ ಕೆಲಸ ಎಲ್ಲ ಮುಗಿಸೋ ಅಷ್ಟರೊಳಗೆ ಮಧ್ಯಾಹ್ನ ಆಗಿತ್ತು. ನಮ್ಮ ಶಿವನು ಬಂದರು, ನಮ್ಮ ಅಣ್ಣನೂ ಇದ್ದ. ಅವರಿಬ್ರಿಗೂ ರೊಟ್ಟಿ ಮಾಡಿಕೊಟ್ಟೆ. ರವೆ ರೊಟ್ಟಿ ಮಾಡಿ ಕಡಲೆ ಬೀಜದ ಚಟ್ನಿ ಮಾಡಿದೆ, ತಿಂದರು. ಆಮೇಲೆ ನಾನು ಫ್ರೆಶ್ ಅಪ್ ಆಗೋಣ ಅಂತೇಳಿ ಹೋಗಿ ಸ್ನಾನ ಮಾಡಿ ಬಂದೆ. ನನ್ನ ಮಗಂಗೂ ಸ್ನಾನ ಮಾಡಿಸ್ದೆ. ಅವನು ಸ್ನಾನ ಆದಮೇಲೆ ಅವನು ಆಟ ಆಡ್ತಾ ಇದ್ದ ರೂಮಲ್ಲೇ. ನೋಡಿ ಹೆಂಗೆ ಆಟ ಆಡ್ತಾ ಇದ್ದಾನೆ. ಕನ್ನಡಿಲಿ ಅವನ್ನ ಅವನ್ನೇ ನೋಡ್ಕೊಳ್ಳೋದು, ಅದೇ ಒಂದು ಕ್ರೇಜು. ಅದಾದಮೇಲೆ ನನ್ನ ಮಗನ ಜೊತೆ ನಾನು ನಮ್ಮ ಶಿವನು ಸೇರಿ ಫೋಟೋಸ್ ತಗೊಂಡ್ವಿ ಇಬ್ಬರು. ತಗೊಂಡಾದ್ಮೇಲೆ ನೆಕ್ಸ್ಟ್ ಹೊರಡ್ತಾ ಇದ್ದೀವಿ. ಎಲ್ಲಿಗೆ ಅಂತ ಹೇಳಿದ್ರೆ ಶ್ರೀ ಪತ್ಯಂಗಿರಿ ಅಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಅವ್ರ ಅಪ್ಪನ ಜೊತೆ ಹೋಗ್ತಾ ಇದ್ದಾನೆ ಅವನು. ನೆಕ್ಸ್ಟ್ ಕಾರ್ ಹತ್ಕೊಂಡು ಕುತ್ಕೊಂಡ್ವಿ. ಇವಾಗ ಸ್ಟಾರ್ಟ್ ಮಾಡ್ಕೊಂಡು ಹೋಗಬೇಕು. ಹೋಗ್ತಾ ಹೋಗ್ತಾ ಹಂಗೆ ಅವರು ಶಿವು ಏನೋ ಕಾಮಿಡಿ ಮಾಡ್ತಾಯಿದ್ರು. ಪಾಪು ಬಾಳೆಹಣ್ಣು ತಿಂತಾಯಿದ್ದ. ಅವನಿಗೆ ಏನೇನೋ ಹೇಳ್ಕೊಂಡು ಮಾತಾಡ್ಕೊಂಡು ಹೋದ್ವಿ. ನೆಕ್ಸ್ಟ್ ಫೈನಲಿ ನೈಸ್ ರೋಡ್ ಮೇಲೆ ಬಂದ್ವಿ. ಹಂಗಾಗಿ ಕನಕಪುರ ರಸ್ತೆ ಇದು. ನೈಸ್ ರೋಡ್ ಮೇಲೆ ಹೋದರೆ 40 ಟು 50 ಮಿನಿಟ್ಸ್ ಆಗುತ್ತೆ. ಅದೇ ಸಿಟಿ ಒಳಗೆ ಹೋದರೆ ಟ್ರಾಫಿಕ್ ಇರುತ್ತಲ್ವ, ತುಂಬ ದೂರ ಆಗಿಬಿಡುತ್ತೆ ಅಂತೇಳಿ ನಾವು ನೈಸ್ ರೋಡ್ ಮೇಲೆ ಹೋದ್ವಿ. ಫೈನಲಿ ನೋಡಿ ದೇವಸ್ಥಾನ ಬರ್ತಾ ಇದೆ. ನೆಕ್ಸ್ಟು ದೇವಸ್ಥಾನದ ಟರ್ನಿಂಗ್. ಫೈನಲಿ ರೀಚ್ ಆದ್ವಿ. ನೋಡಿ ಇವಾಗ ನೆಕ್ಸ್ಟ್ ಬರುತ್ತೆ. ಇಳಿದು ಇವಾಗ ಅಲ್ಲಿ ಹಣ್ಕಾಯಿ ಮಾರೋ ಪ್ಲೇಸ್ ಇದೆ ನೋಡಿ ಅಲ್ಲಿ ಮುಂದೆ. ಅಲ್ಲೇ ಹಣ್ಕಾಯಿ ತೊಗೊಂಡು ಬೆಲ್ಲದ ಆರತಿ ಮಾಡೋಣ ಅಂತೇಳಿ ಅದನ್ನು ತೊಗೊಂಡು ನೆಕ್ಸ್ಟು ನೋಡಿ ತಾಯಿ ದರ್ಶನಕ್ಕೆ ನಾನು ಮುಂದೆ ಹೋಗ್ತಾ ಇದ್ದೀನಿ. ನಮ್ಮ ಮನೆಯವರೇ ಕ್ಲಿಪ್ಪಿಂಗ್ಸ್ ತೆಗೆದ್ರು ಇದನ್ನು. ಒಳಗೆ ಹೋಗಿ ಮಾಡೋಣ ಅಂದ್ಕೊಂಡೆ, ಬಟ್ ಒಳಗೆ CC camera ಎಲ್ಲ ಇತ್ತು, ಮತ್ತು ಫೋನ್ ಅಲೋಡ್ ಇಲ್ಲ ಅಂತ ಇತ್ತು. ಫೈನಲಿ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಬಂದಮೇಲೆ ಇದೆಲ್ಲ ಕ್ಲಿಪ್ಪಿಂಗ್ಸ್ ಎಲ್ಲ ಇದೆಲ್ಲ ತೊಗೊಂಡೆ, ಯಾಕಂದರೆ ಒಳಗಡೆ ಆದರೂ ತೊಗೊಳಕ್ಕಾಗಲಿಲ್ಲ, ಔಟ್ಸೈಡ್ ಆದರೂ ನೋಡಿ ಎಷ್ಟು ಚೆನ್ನಾಗಿದೆ. ಇದೆಲ್ಲ ತೊಗೊಂಡು ನಾನು, ನಮ್ಮ ಶಿವು, ಪಾಪು ಎಲ್ಲರೂ ಫೈನಲಿ ಹೊರಟ್ವಿ. ಮನೆ ಕಡೆ ಹೋಗ್ತಾ ಇದ್ದೀವಿ ನೋಡಿ. ನನ್ನ ಮಗ ದೇವ್ರ ಪ್ರಸಾದ ತಿಂತಾ ಇದ್ದ, ಬಾಳೆಹಣ್ಣು. ಅಲ್ಲಿಂದ ಬರ್ಬೇಕಾದ್ರೆ ಮನೇಲಿ ಇದ್ದಿದ್ದು ಬಾಳೆಹಣ್ಣು ತಿಂತಾ ಇದ್ದ. ಈ ಕಡೆಯಿಂದ ಹೋಗ್ಬೇಕಾದ್ರೆ ದೇವ್ರ ಪ್ರಸಾದ, ಯಾಕಂದರೆ ಅವನಿಗೆ ಮಧ್ಯಾಹ್ನ ಇಲ್ಲಿಗೆ ಹೊರಡ್ಬೇಕಿತ್ತಲ್ವ, ಸ್ನ್ಯಾಕ್ಸ್ ಏನೂ ಕೊಟ್ಟಿರಲಿಲ್ಲ. ಮಧ್ಯಾಹ್ನ ಊಟ ಮಾಡಿದ್ದ ಅಷ್ಟೆ.
ಫೈನಲಿ ಪೂಜೆ ಕಂಪ್ಲೀಟ್ ಆಯಿತು. ಇವತ್ತು ಅಷ್ಟೇನು ರಶ್ ಇರಲಿಲ್ಲ ದೇವಸ್ಥಾನ, ಬಟ್ ಆ ತಾಯಿ ನೋಡಿ ಒಂದು ಮನ್ಸಿಗೆ ಸಮಾಧಾನ ಆಯಿತು. ತುಂಬ ದಿನ ಆಗಿತ್ತು ಬಂದು, ಬರಬೇಕು ಅಂದ್ಕೊಂಡಿದ್ದೆ, ಬಟ್ ಬರೋಕ್ಕಾಗ್ತಾ ಇರಲಿಲ್ಲ. ಅದು ಇವತ್ತು ಈಡೇರ್ತು. ಒಳಗಡೆ ಫೋನ್ ಅಲೋ ಇರಲಿಲ್ಲ, ಹಂಗಾಗಿ ಔಟ್ಸೈಡ್ ಮಾತ್ರ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ.
ಚಿನ್ನಿ, ಏನು ತಿಂತ ಇದೀಯಾ? ಆ ಅಂದ್ರೆ ಹಣ್ಣು ನಂಗೆ ಬೇಡ, ನಂಗೆ ಬೇಡ, ನೀನು ತಿನ್ನು.
ಅಪ್ ಅಂಡ್ ಡೌನ್ 50 ಕಿಲೋಮೀಟರ್ ಆಗ್ಬಿಡುತ್ತೆ.
ಆ ತಾಯಿ ಪತ್ಯಂಗಿರಿ ಅಮ್ಮ ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ರಿಗೂ ಆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye bye.
ನನ್ನಾಣೆಗೂ.
ಬಾಳೆಲ್ಲ ಬೆಳಕಿರಲಿ, ನಿನ್ನ ನಾಳೆಗಳೆಲ್ಲ ನಾನೆನೆಯೋ ಹಾಗಿರಲಿ.
ಬಾ ಕ್ಷಮಿಸುವ ಹಿಂದೆ ಕ್ಷಮಿಸುವ, ನೀ ತಾನೇ ನನ್ನ ಜೀವ.
ಎಂದು ಕಂಡ ಕನಸು ಅದು ನಿನ್ನ ಮನಸ್ಸು, ನಿನ್ನ ಮನಸ್ಸಿಗಾಗಿ ಸೋತೆ.